ತಾಯಿ ತಂದೆಯರ ಮಹತ್ವವೇನು ತಿಳಿಯೋಣ. ಮಾತೃದೇವೋ ಭವ. ಅಮ್ಮನನ್ನು ದಿನವೂ ನೆನೆಯುವ ಅಂತಹ ಪ್ರೀತಿಯನ್ನು ಒಂದು ದಿನದಲ್ಲಿ ಮಾತ್ರ ಕೊಂಡಾಡಲು ಸಾಧ್ಯವಿಲ್ಲ. ಅವರಾರೋ ಮಹಾನುಭಾವರು ಅಮ್ಮಂದಿರ ದಿನ ಜ್ಞಾಪಿಸುತ್ತಿದ್ದಾರೆ. ನೆನಪಿರಲಿ, ಮಕ್ಕಳಿಗೆ ಪ್ರತಿದಿನವೂ ಪ್ರತಿ ಕ್ಷಣವೂ ಅಮ್ಮನೇ ದೇವರು. ವಿಶ್ವ ತಾಯಂದಿರ ದಿನದ ಇತಿಹಾಸ ಏನು? ಭಾರತೀಯ ಪುರಾತನ ಸಂಸ್ಕೃತಿಯಲ್ಲಿ ಇದರ ಮಹತ್ವ ಏನು? ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಇದರ ಆಚರಣೆ ಎಲ್ಲೂ ಇಲ್ಲ. ಪಾಶ್ಚಿಮಾತ್ಯ ದೇಶಗಳಲ್ಲಿ 2 ನಿಮಿಷಕ್ಕೊಂದು ವಿಚ್ಛೇದನ ಆಗುತ್ತದೆ. ವಿಚ್ಛೇದನ ಪಡೆದ ದಂಪತಿಗಳ ಮಕ್ಕಳು ಒಂದು ತಾಯಿಯ ಬಳಿ ಇಲ್ಲವೇ ತಂದೆಯ ಬಳಿ ಬದುಕುತ್ತಾರೆ. ವಿಚ್ಛೇದನ ಪಡೆದವರು ಏಕಾಂಗಿ ಜೀವನ ನಡೆಸುವುದಿಲ್ಲ, ಇನ್ನೊಬ್ಬರನ್ನು ಮದುವೆಯಾಗುತ್ತಾರೆ. ಹೀಗೆ ಇನ್ನೊಂದು ಮದುವೆ ಆದಾಗ ತಂದೆಯ ಬಳಿ ಬದುಕುವ ಮಕ್ಕಳಿಗೆ ಹೊಸ ತಾಯಿ ಬಂದಿರುತ್ತಾಳೆ. ಈ ಹೊಸ ತಾಯಿ ತಮ್ಮ ಇಡೀ ಜೀವನದಲ್ಲಿ ಎಷ್ಟು ಹೊಸ ತಾಯಿಯನ್ನು ಆ ಮಕ್ಕಳು ನೋಡಬೇಕೋ ಗೊತ್ತಿಲ್ಲ. ಮತ್ತು ಆ ತಂದೆಯ ಜೊತೆ ಜೀವನ ನಡೆಸುತ್ತಿರುವ ಮಕ್ಕಳಿಗೆ ತಮ್ಮ ಹಳೆ ಅಂದರೆ ಒರಿಜಿನಲ್ ತಾಯಿಯನ್ನು ನೋಡಬೇಕು, ಅವರೊಂದಿಗೆ ಮಾತನಾಡಬೇಕು ಎಂಬ ಆಸೆ ಇರುತ್ತದೆ ಅಲ್ಲವೇ? ಹಾಂ, ಇದೇ ಆಸೆ ಈ ತಾಯಂದಿರ ದಿನದ ಉಗಮಕ್ಕೆ ಕಾರಣವಾಗಿರಬಹುದು. ತಮ್ಮ ಹಳೆಯ ಒರಿಜಿನಲ್ ತಾಯಿಯನ್ನು ಭೇಟಿಯಾಗಿ ಅವರೊಂದಿಗೆ ದಿನ ಕಳೆಯಲು ವರ್ಷದ ಒಂದು ದಿನವನ್ನು ಮೀಸಲಿಟ್ಟರು. ಬೇರೆ ದಿನವೆಲ್ಲ ಅವರು ಬ್ಯೂಸಿ ಇರುವ ಕಾರಣ ಭಾನುವಾರವನ್ನೇ ಆಯ್ಕೆ ಮಾಡಿಕೊಂಡರು. ಕಾಲಾನುಕ್ರಮದಲ್ಲಿ ಮೇ 2ನೇ ಭಾನುವಾರ ತಾಯಂದಿರ ದಿನವಾಯಿತು. ಈ ದಿನವನ್ನು ಅವರು ತಮ್ಮ ಹಳೆಯ ಅಂದರೆ ಒರಿಜಿನಲ್ ತಾಯಿಯನ್ನು ಭೇಟಿಯಾಗಿ ಅವರಿಗೊಂದು ಬೊಕ್ಕೆ ಕೊಟ್ಟು ಅವರೊಂದಿಗೆ ದಿನವನ್ನು ಕಳೆಯಲು ಮೀಸಲಿಡುತ್ತಾರೆ. ನಾವೇನು ಪಾಶ್ಚಿಮಾತ್ಯರ ರೀತಿ ಜೀವನವನ್ನು ನಡೆಸುವುದಿಲ್ಲ. ನಾವು ಜೀವನವಿಡೀ ನಮ್ಮ ಹೆತ್ತ ತಾಯಿಯೊಂದಿಗೆ ಇರುತ್ತೇವೆ. ಅವರಂತೆ ತಂದೆ ತಾಯಿ ಬದಲಾಗುವ ಪದ್ಧತಿ ನಮ್ಮಲ್ಲಿಲ್ಲ. ಹಾಗಾಗಿ ನಮಗೆ ವರ್ಷದ 365 ದಿನವೂ ತಾಯಂದಿರ ದಿನವೇ. ತಂದೆ ತಾಯಿಯರ ಮಹತ್ವ. ತಾಯಿ ಎಂದರೆ ಕಾಮಧೇನು, ತಂದೆ ಕಲ್ಪವೃಕ್ಷ. ತಾಯಿ ಸೃಷ್ಟಿ, ತಂದೆ ದೃಷ್ಟಿ. ತಾಯಿ ಪ್ರಾಣ, ತಂದೆ ತ್ರಾಣ. ತಾಯಿ ವ್ಯಕ್ತಿತ್ವ, ತಂದೆ ಅಸ್ತಿತ್ವ. ತಾಯಿ ಗುಡಿ, ತಂದೆ ಗೋಪುರ. ತಾಯಿ ನಂಬಿಕೆ, ತಂದೆ ವಿಶ್ವಾಸ. ತಾಯಿ ಹೂವು, ತಂದೆ ಪರಿಮಳ. ತಾಯಿ ಅಡಿಪಾಯ, ತಂದೆ ಮೇಲ್ಛಾವಣಿ. ತಾಯಿ ಸಂಸ್ಕಾರ, ತಂದೆ ಸಂಪ್ರದಾಯ. ತಾಯಿ ಆದರ್ಶ, ತಂದೆ ಆಶ್ರಯ. ತಾಯಿ ಚೈತನ್ಯ, ತಂದೆ ಸಾಮರ್ಥ್ಯ. ತಾಯಿ ಕನಿಕರ, ತಂದೆ ಕಾಳಜಿ. ತಾಯಿ ಸ್ಫೂರ್ತಿ, ತಂದೆ ಭರವಸೆ. ತಾಯಿ ಸಾಕ್ಷರತೆ, ತಂದೆ ಸಾಧನೆ. ತಾಯಿ ಜನ್ಮ, ತಂದೆ ಜೀವನ. ತಾಯಿ ದೀಪ, ತಂದೆ ದ್ವೀಪ.
ತಾಯಿ ಒಲವು, ತಂದೆ ಗೆಲುವು. ತಾಯಿ ದಯೆ, ತಂದೆ ಧೈರ್ಯ. ತಾಯಿ ಮಮತೆ, ತಂದೆ ಹಣತೆ. ತಾಯಿ ರಕ್ಷಕಿ, ತಂದೆ ಶಿಕ್ಷಕ. ತಾಯಿ ಆರೈಕೆ, ತಂದೆ ಆತ್ಮೀಯ. ತಾಯಿ ಕನಸು, ತಂದೆ ನನಸು. ಈಗ ಹೇಳಿ, ನಾವು ಪಾಶ್ಚಿಮಾತ್ಯರಂತೆ ವರ್ಷಕ್ಕೊಮ್ಮೆ ಅಪ್ಪ ಅಮ್ಮಂದಿರನ್ನು ನೆನಪಿಸಿಕೊಡುವ ಸಂಪ್ರದಾಯ ಬೇಕೇ ಅಥವಾ ಪ್ರತಿನಿತ್ಯ ಪೂಜಿಸಬೇಕೇ? ನಮ್ಮ ಉಸಿರು ಇರುವವರೆಗೂ ಅವರನ್ನು ನೆನಪಿಸಿಕೊಂಡು ಗೌರವ ಸಲ್ಲಿಸುವುದು ನಮ್ಮ ಕರ್ತವ್ಯ ಆಗಬೇಕು. ತಾಯಿ ದೇವರಾಗಬಹುದು, ಆದರೆ ದೇವರು ತಾಯಿ ಆಗಲಾರ. ಅದಕ್ಕಾಗಿ ತಾಯಿಗಿಂತ ದೊಡ್ಡ ದೇವರಿಲ್ಲ ಅನ್ನೋದು. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದೊಳು ಕಾಣೋ, ಹಡೆದ ತಾಯಿನ ಕಳಕೊಂಡ ಮೇಲೆ ಮತ್ತೆ ಸಿಗುವುದೇನೋ. ತಾಯಿ ಇರುವವರೆಗೂ ಹಸಿವು ಆಗೋದಿಲ್ಲ, ತಂದೆ ಇರುವವರೆಗೂ ಜವಾಬ್ದಾರಿ ಗೊತ್ತಾಗೋದಿಲ್ಲ. ತಂದೆ ತಾಯಿ ಇಲ್ಲದಿರುವವರು ಮಾತ್ರ ಅನಾಥರಲ್ಲ. ತಂದೆ ತಾಯಿ ಇದ್ದೂ ಅವರ ಬೆಲೆ ಅರಿಯದ ಪ್ರತಿಯೊಬ್ಬರೂ ಅನಾಥರೇ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಳೆ ವಿಡಿಯೋಗಳನ್ನು ನೋಡಿ. ನಮಸ್ಕಾರ.